ಬಿಗ್ ಬಾಸಿಗೆ ರಿಲೇಟೆಡ್ ಆಗಿ ಒಂದು ಹೊಸ ಪ್ರೋಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಟೈಟಲ್ ಏನು ಹಾಕಿದ್ದಾರೆ ಅಂತ ಫಸ್ಟ್ ಹೇಳ್ತೀನಿ. ಬಾಲ ಬಿಚ್ಚಿದವರಿಗೆ ಕಿಚ್ಚನ ಕ್ಲಾಸ್ ಅಂತ ಹಾಕಿದ್ದಾರೆ. ಜೊತೆಗೆ ಗೇಮ್ ಪ್ಲ್ಯಾನ್ ಮಾಡಿದವರಿಗೆ ಕಾದಿದೆ ಅಪಾಯ ಅಂತ ಹೇಳಿದ್ದಾರೆ. ಈ ಒಂದು ಪ್ರೋಮೋನ ನಾನು ನೋಡಿದೆ. ನೋಡಿದ್ರೆ ಇದನ್ನು ಯಾಕೋ ಒಂಥರ ಗಿಲ್ಲಿ ಮತ್ತು ರಕ್ಷಿತನ ಕಡೆ ಪಾಯಿಂಟ್ ಔಟ್ ಆದಂಗಿದೆ. ಮೇ ಬಿ ಅವ್ರು ಮಾಡಿದ್ದ ಗೇಮ್ ಪ್ಲ್ಯಾನ್ ಇಷ್ಟ ಆಗಲಿಲ್ವೋ ಏನೋ, ಅವ್ರ ಬಗ್ಗೆ ಇವತ್ತು ಮಾತಾಡ್ತಾರೆ ಅಂತ ಅನಿಸುತ್ತೆ. ಪ್ರೋಮೋ ನೋಡ್ತಾ ಹಾಗೆ ಮಾತಾಡ್ತಾ ಹೋಗೋಣ.
ಬಿಗ್ ಬಾಸ್ ಮನೆಯಲ್ಲಿ ಗೆಲ್ಲೋ ಉದ್ದೇಶನ ಸೈಡಿಗಿಟ್ಟು ಟೀಮ್ ಒಳಗೆ ಒಂದು ಸೀಕ್ರೆಟ್ ಮ್ಯಾಚ್ ಸ್ಟಾರ್ಟ್ ಮಾಡಿದ್ರು.
ಹಾಗೆ ಕಾಣಿಸಿದ್ದು ನಾವು ಗೆಲ್ಲಬೇಕು ಅಂತ ಆಡಿದ್ದಕ್ಕಿಂತ ಹೆಚ್ಚಾಗಿ ಬೇರೆಯವ್ರನ್ನ ಸೋಲಿಸ್ಬೇಕು ಅಂತ ಆಡಿದ್ದು ಕೂಡ ಹೆಚ್ಚಾಗಿ ಕಾಣಿಸ್ತಾ ಇತ್ತು. ಅದನ್ನೇ ಸುದೀಪ್ ಸರ್ ಇಲ್ಲಿ ಹೇಳ್ತಾ ಇದ್ದಾರೆ, ಟೀಮ್ ಒಳಗಡೆ ಗೆಲ್ಲೋ ಉದ್ದೇಶನ ಸೈಡಿಗಿಟ್ಟು ಬೇರೆ ಏನೋ ರೀತಿಯಲ್ಲಿ ಈ ಒಂದು ಟಾಸ್ಕ್ಗಳನ್ನ ತಗೊಂಡು ಹೋದ್ರು ಅನ್ನೋಂಥ ಒಂದು ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ.
ಮಾಡಿದ್ರು.
ಡಿಸಿಷನ್ ಒಬ್ಳು ಮೇಲೆ ಡಿಪೆಂಡ್ ಆಗಕ್ ನಾನ್ ಬಿಡಲ್ಲ.
ಗೇಮ್ ಪ್ಲಾನ್
ಓಕೆ, ರಾಶಿಕಾ ಅವ್ರ ಬಗ್ಗೆ ಈ ಪ್ರೋಮೋನಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಅಲ್ಲೇನಂತಂದರೆ ರಾಶಿಕಾ ಮತ್ತು ರಕ್ಷಿತಾ ಇಬ್ಬರು ಜಗಳಾಡ್ತಿದ್ರಲ್ಲ, ಅದನ್ನು ಇವತ್ತಿನ ಕಿಚ್ಚನ ಪಂಚಾಯಿತಿ ಈ ಒಂದು ಪ್ರೋಮೋನಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಏನು ಅರ್ಥ ಬರ್ತಿದೆ ಅಂತಂದರೆ ರಕ್ಷಿತ್ ಅವರು ಮತ್ತು ಗಿಲ್ಲಿ ಅವರು ಅವರಿಬ್ಬರೇ ಸ್ವಲ್ಪ ಮಾತಾಡ್ಕೊಳ್ಳೋ ಥರ ಎಲ್ಲ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ನನ್ನ ಪ್ರಕಾರ ಅದು ಆ್ಯಕ್ಟಿಂಗ್ ಅಂತ ಅನಿಸುತ್ತೆ. ಅಲ್ಲಿ ಅವ್ರೇನು ಹೇಳ್ಕೊಟ್ರು ಅನ್ನೋ ಥರ ಏನೂ ಕಾಣಿಸ್ತಾ ಇಲ್ಲ. ಯಾಕಂದರೆ ಗಿಲ್ಲಿಯವರು ಯಾವಾಗ ಏನು ಹೇಳಬೇಕೋ ಅದನ್ನ ಎಲ್ಲರೂ ಎದುರುಗಡೆನೇ ಹೇಳಿದ್ದಾರೆ. ರಕ್ಷಿತಾ ನಿನ್ನ ಸ್ಟ್ಯಾಂಡ್ ನೀನು ತಗೋ, ರಘು ಅವರೇ ನಿಮ್ಮ ಸ್ಟ್ಯಾಂಡ್ ನೀವು ತಗೊಳ್ಳಿ ಅನ್ನೋದನ್ನು ಎಲ್ಲರ ಮುಂದೆ ಜೋರಾಗಿ ಹೇಳಿದ್ದಾರೆ. ಕಿವಿಯಲ್ಲಿ ಹೋಗಿ ಹೇಳ್ಕೊಡೋಂಥದ್ದು ಏನೂ ಇರಲಿಲ್ಲ ಅಂತ ಅನಿಸುತ್ತೆ. ಸುಮ್ಮನೆ ಅಶ್ವಿನಿ ಅವ್ರಿಗೆ ಮತ್ತು ಜಾನ್ವಿ ಅವ್ರಿಗೆಲ್ಲ ಕೋಪ ಬರ್ಸ್ಬೇಕು ಅನ್ನೋಂಥ ಒಂದು ದೃಷ್ಟಿಯಲ್ಲಿ ಮೇ ಬಿ ಗಿಲ್ಲಿ ಅವರು ಮಾತಾಡಿದ್ರು ಅಂತ ಅನಿಸುತ್ತೆ. ಬಟ್ ಅದನ್ನೇ ಹೇಳೋದು, ಒಂದೊಂದ್ಸರಿ ತಮಾಷೆ ಮಾಡೋಕ್ಕೆ ಹೋಗೋದು ಇನ್ನೊಂದ್ಸರಿ ಬೇರೆ ಏನೋ ಅರ್ಥದಲ್ಲಿ ಕಾಣಿಸ್ಬಿಡುತ್ತೆ. ಇವಾಗ ಸುಮ್ಮನೆ ಏನು ಮಾಡ್ದಲೇ ಗಿಲ್ಲಿ ಮತ್ತು ರಕ್ಷಿತಾ ಎಲ್ಲೋ ಒಂದು ಕಡೆ ಟಾರ್ಗೆಟ್ ಆಗ್ತಿದ್ದಾರೇನೋ, ಅಥವಾ ಇವತ್ತಿನ ಕಿಚ್ಚನ ಒಂದು ಪಂಚಾಯಿತಿಯಲ್ಲಿ ಬೈಸ್ಕೊಳ್ಳುವಂಥ ಒಂದು ಚಾನ್ಸಸ್ ಇದೆಯೇನೋ ಅಂತ ಕಾಣಿಸ್ತಾ ಇದೆ.
ಒಂದು ಲೆವೆಲ್ ತನಕ ಇದ್ರೆ ಓಕೆ.
ಕುತಂತ್ರ ಎಲ್ಲ ಮಾಡ್ಬೇಡ.
ಸೊ ಒಂದು ಲೆವೆಲ್ವರೆಗೂ ಇದ್ದರೆ ಸರಿ ಅದು ಆ ಗೇಮ್ ಪ್ಲ್ಯಾನ್ ಅನ್ನೋದು, ಬಟ್ ತುಂಬ ಅತಿ ಆಗಬಾರ್ದು ಅಂತ ಸುದೀಪ್ ಸರ್ ಹೇಳ್ತಾ ಇದ್ದಾರೆ. ಆವಾಗ ಪ್ರೋಮೋದಲ್ಲಿ ತೋರಿಸ್ತಾರೆ ಅಶ್ವಿನಿ ಅವರು ಕುತಂತ್ರ ಎಲ್ಲ ಮಾಡಬೇಡ ನೀನು ಅಂತ ಹೇಳ್ತಾ ಇರೋದು ಗಿಲ್ಲಿ ಅವ್ರ ಬಗ್ಗೆ. ಸೊ ಅಷ್ಟರಲ್ಲೇ ಗೊತ್ತಾಗುತ್ತೆ ಗಿಲ್ಲಿ ಮತ್ತು ರಕ್ಷಿತ್ ಅವ್ರ ಬಗ್ಗೆನೇ ಇದು ಮಾತುಕತೆ ನಡೀತಾ ಇದೆ ಇವತ್ತು ಅಂತ.
ನಮ್ಮ ಪರ್ಸನಲ್
ಸ್ವಂತ
ಇದು ನಮ್ಮ ಪರ್ಸ್ನಲ್ ಅಂತ ಹೇಳ್ತಾರೆ ರಕ್ಷಿತಾ. ಅದು ಪರ್ಸ್ನಲ್ ಆಗೋದಿಲ್ಲ, ಪರ್ಸ್ನಲ್ ಗೇಮ್ ಅನ್ನೋದು ಬರೋದಿಲ್ಲ. ಟಾಸ್ಕ್ ನಡೆಯೋವಾಗ ಒಬ್ರಿಗೊಬ್ರು ಮಾತಾಡ್ಕೊಳ್ಳೋದೇ ತಪ್ಪು. ಒಂದು ಟೀಮಲ್ಲಿ ನಾವಿದ್ದೀವಿ ಅಂದರೆ ಅವ್ರಿಗೆ ನಾವು ನ್ಯಾಯವಾಗಿ ನಡ್ಕೋಬೇಕಾಗತ್ತೆ. ಅದನ್ನು ಬಿಟ್ಬಿಟ್ಟು ಇನ್ನೊಬ್ರು ಟೀಮೇಟ್ ಜೊತೆಗೆ ಏನೋ ಮಾತಾಡೋದು, ಅವ್ರು ನನಗೆ ಕ್ಲೋಸ್ ಇದ್ದಾರೆ ಅಂತ ಅವ್ರ ಕಡೆಯಿಂದ ಇನ್ಪುಟ್ಗಳನ್ನ ತೊಗೊಳ್ಳೋದು, ಅದನ್ನು ಇಲ್ಲಿ ಅಪ್ಲೈ ಮಾಡೋಕ್ಕೆ ಬರೋದು, ಅದೆಲ್ಲ ಏನಾಗುತ್ತೆ, ತಪ್ಪಾಗುತ್ತೆ. ನಮ್ಮ ಟೀಮಿಗೆ ನಾವು ಲಾಯಲಾಗಿ ಇಲ್ವೇನೋ ಅನ್ನೋ ಥರ ಕಾಣಿಸುತ್ತೆ. ಆಚೆ ನೋಡೋಂಥ ಜನಗಳಿಗೂ ತಪ್ಪಾಗಿ ಕಾಣಿಸುತ್ತೆ.
ಟೀಮಿಗೆ ಉಲ್ಟಾ ಹೊಡೆಯಕ್ ಹೋದ್ರೆ.
ಟೀಮಿಗೆ ಉಲ್ಟಾ ಹೊಡೆಯೋದು ಅಂತ ಹೇಳ್ತಾ ಇದ್ದಾರೆ. ಹಂಗೆ ನೋಡಿಕೊಂಡ್ರೆ ಸುದೀಪ್ ಸರು ಕ್ರಿಕೆಟು ಅವನ್ನೆಲ್ಲ ಆಡ್ತಾ ಇರ್ತಾರೆ. ಸೊ ಅವರಿಗೆ ಒಂದು ಟೀಮಲ್ಲಿ ನಿಯತ್ತನ್ನೋದು ಎಷ್ಟು ಮ್ಯಾಟ್ರ್ ಆಗುತ್ತೆ ಅನ್ನೋದು ತುಂಬ ಖಡಾಖಂಡಿತವಾಗಿ ಗೊತ್ತಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಅವ್ರದ್ದೇ ಒಂದು ಟೀಮಲ್ಲಿ ಯಾರೋ ಒಬ್ಬ ಟೀಮ್ ಪ್ಲೇಯರ್ ಇನ್ನೊಬ್ಬ ಟೀಮವ್ರ ಜೊತೆಗೆ ಸೇರಿಕೊಂಡು ಏನೋ ಒಂದು ತಪ್ಪು ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳೋಣ. ನಮ್ಮ ಟೀಮಿನ ಆಟದ ಒಂದು ಸ್ಟ್ರಾಟಜಿನೆಲ್ಲ ಬೇರೆಯವ್ರಿಗೆ ಹೇಳೋದಾಗಿರ್ಬೋದು, ಅಥವಾ ಅವರಿಗೋಸ್ಕರ ಬೇರೆ ಟೀಮ್ ಅವ್ರಿಗೋಸ್ಕರ ಅಲ್ಲಿ ಯಾರೋ ನನ್ನ ಫೇವ್ರೇಟ್ ಇದ್ದಾರೆ ಅನ್ನೋದಕ್ಕೋಸ್ಕರ ನಾವಿಲ್ಲೇ ಇದ್ದು ನಮ್ಮ ಟೀಮ್ನ ಸೋಲ್ಸೋದಾಗಿರ್ಬೋದು, ಅಂಥದ್ದೆಲ್ಲ ಸುಮಾರು ನೋಡಿರ್ತಾರೆ ಅವರು. ಸೊ ಅಂಥವೆಲ್ಲ ಅವರು ನೋಡಿರ್ಬೇಕಾದ್ರೆ ಆ ಒಂದು ಟೀಮ್ ಕ್ಯಾಪ್ಟನ್ಗೆ ಅಥವಾ ಆ ಒಂದು ಪರ್ಟಿಕ್ಯುಲರ್ ಟೀಮ್, ನಾವಿರೋವಂಥ ಟೀಮ್ ಬೇರೆಯವರಿಂದ ಸೋತಾಗ ಹೇಗಾಗುತ್ತೆ ಅನ್ನೋಂಥ ಒಂದು ಫೀಲ್ ಸುದೀಪ್ ಸರ್ಗೆ ಗೊತ್ತಿದೆ. ಸೊ ಮೇ ಬಿ ಅದಕ್ಕೋಸ್ಕರ ಅವರು ಅದನ್ನು ತುಂಬ ಅವಾಗವಾಗ ಸ್ಟ್ರೆಸ್ ಮಾಡಿ ಹೇಳ್ತಾರೆ. ಎಷ್ಟೋ ಸೀಸನ್ಗಳಲ್ಲಿ ಈ ಥರ ನಡೆದಿದೆ, ಇದೇನು ಫಸ್ಟ್ ಟೈಮ್ ಅಲ್ಲ ಈ ಥರ ನಡೀತಾ ಇರೋದು. ಈ ಟೀಮಲ್ಲಿರೋರು ಇನ್ಯಾರಿಗೋ ಸಪೋರ್ಟ್ ಮಾಡ್ತಾರೆ, why? Because ನಮ್ಗೆ ಯಾರೊಬ್ರು ಫೇವ್ರೇಟ್ ಅಲ್ಲಿದ್ದಾರೆ ಅಥವಾ ಇಲ್ಲಿರೋರು ಯಾರೋ ನಮಗಾಗೋದಿಲ್ಲ, ಹಾಗಾಗಿ ಈ ಟೀಮ್ನ ನಾನು ಸೋಲಿಸ್ಬೇಕು ಅನ್ನೋಂಥದ್ದೆಲ್ಲ ಮೈಂಡಲ್ಲಿ ಕೂರಿಸ್ಕೊಂಡಿರ್ತಾರೆ. ಅವ್ರು ಗೆಲ್ತಾರೋ ಬಿಡ್ತಾರೋ, ಮಿಕ್ಕಿದವ್ರನ್ನ ಹಾಳು ಮಾಡಬೇಕು, ಮಿಕ್ಕಿದೊಂದು ಎಫರ್ಟ್ನ ಹಾಳು ಮಾಡಬೇಕು ಅನ್ನೋಂಥದ್ದನ್ನು ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಇಲ್ಲಿ ಸ್ಪೆಷಲಿ ಈ ಬಿಗ್ ಬಾಸಲ್ಲಿ ಏನಂತಂದರೆ ಬರೀ ನಮ್ಮ ಬಗ್ಗೆ ಮಾತ್ರ ನಾವು ಫೋಕಸ್ ಮಾಡಬೇಕು. ಇವಾಗ ಫಾರ್ ಎಕ್ಸಾಂಪಲ್ ರಾಶಿಕಾ ಅವ್ರನ್ನ ತಗೊಳ್ಳೋಣ, ಅವ್ರಿಗೆ ಸೆಕೆಂಡ್ ಟೈಮ್ ಚಾನ್ಸ್ ಸಿಕ್ತು. ಫಸ್ಟ್ ಟೈಮ್ ಏನೋ ರಕ್ಷಿತ್ ಅವರು ಇಲ್ಲ ನಾನು ಅವ್ರಿಗೆ ಕೊಡೋದಿಲ್ಲ ಅಂತ ಹೇಳ್ತಾರೆ, ಬಟ್ ಸೆಕೆಂಡ್ ಟೈಮ್ ಅವ್ರಿಗೆ ಅವಕಾಶ ಸಿಕ್ತು, ರಾಶಿಕಾ ಅವ್ರನ್ನ ಆ ಕಡೆ ಸೇಫ್ ತಂಡಕ್ಕೆ ಕಳಿಸ್ತೀವಿ ಅಂತ ಹೇಳ್ತಾರೆ. ಬಟ್ ಅವ್ರಿಗೇನಾಯ್ತೋ ಗೊತ್ತಿಲ್ಲ, ಅವ್ರವ್ರನ್ನ ಕಳಿಸ್ತಿದಾರಲ್ಲ ಅಂತ ಅದನ್ನು ಕನ್ಸಿಡರ್ ಮಾಡಿ ನೀಟಾಗಿ ಸೇಫ್ ಆಗಿರುವಂಥ ಟೀಮಿಗೆ ಅವ್ರು ಹೋಗ್ಬಿಟ್ಟಿದ್ರೆ ಬೆಸ್ಟ್ ಆಗ್ತಿತ್ತು. ಅವರು ಆಟ ಆಡಿದಂಥ ಒಂದು ಎಫರ್ಟಿಗೆ ಅವರಿಗೆ ಪ್ರತಿಫಲ ಸಿಕ್ಕಂಗೆ ಆಗ್ತಿತ್ತು. ಬಟ್ ಅವ್ರು ಅದನ್ನು ಕನ್ಸಿಡರ್ ಮಾಡ್ಕೊಳ್ಳಿಲ್ಲ. ಅವರು ಏನೋ ಇನ್ನೊಂದು ಹೆಸರು ಹೇಳ್ಕೊಂಡು ಅವ್ರಿಗೆ ಮತ್ತೆ ಅಲ್ಲೇ ಕೂತ್ಕೊಂಡ್ರು. ಆ್ಯಂಡ್ ಆ ಒಂದು ಸೆಕೆಂಡ್ ರೌಂಡಲ್ಲಿ ಅವರು ಕಂಪ್ಲೀಟ್ ಅವಕಾಶನ ಬೇರೆ ಟೀಮ್ಗೆ ಬಿಟ್ಕೊಟ್ರು, ಅಷ್ಟೆಲ್ಲ ಆಟ ಆಡಿ. ಆ್ಯಂಡ್ ಆ ಕಡೆ ಟೀಮಿಂದನೂ ಒಮ್ಮತ ಬರೋದಿಲ್ಲ, ಆ ಕಡೆ ಟೀಮವರು ಆ ಅವಕಾಶನ ಹಾಗೆ ಬಿಡ್ತಾರೆ. ಸೊ ಏನಾಯಿತು, ಬಿಗ್ ಬಾಸ್ ಅವರು ಎರಡೂ ಟೀಮಲ್ಲಿ ಒಬ್ಬೊಬ್ಬರನ್ನ ನಾಮಿನೇಟ್ ಮಾಡಿದ್ರು.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಈ ಒಂದು ಪ್ರೋಮೋ ನೋಡೋದ್ಮೇಲೆ ಕಮೆಂಟ್ ಸೆಕ್ಷನಿಗೆ ಹೋಗಿ ನೋಡಿದಾಗ ಗಿಲ್ಲಿ ಮತ್ತು ರಕ್ಷಿತ್ ಅವ್ರ ಫ್ಯಾನ್ಸಿಗೆ ಬೇಜಾರಾಗೋದಂತೂ ಖಂಡಿತ. ಬಟ್ ಒಂದು ಹೇಳಬೇಕು ಅಂತಂದರೆ ಅಲ್ಲಿ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ, ಅಶ್ವಿನಿ ಅವ್ರಿಗೆ ಯಾಕೆ ಅಷ್ಟೊಂದೆಲ್ಲ ತಪ್ಪು ಮಾಡಿದ್ದಾರೆ, ಅಶ್ವಿನಿ, ಜಾನ್ವಿ, ಸುದಿ ಅವರೆಲ್ಲ ಅಷ್ಟೊಂದು ತಪ್ಪು ಮಾಡಿದ್ದಾರೆ, ಅವ್ರಿಗೆ ಸುದೀಪ್ ಸರ್ ಏನು ಬೈಯೋದಿಲ್ಲ, ಆದರೆ ಗಿಲ್ಲಿ ಮತ್ತು ಕಾವ್ಯ ಮತ್ತು ರಕ್ಷಿತಾ ಇಂಥವ್ರಿಗೆ ಬೇಗ ಅವರ ತಪ್ಪುಗಳನ್ನ ಹೇಳ್ತಾರೆ ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ. ಅಶ್ವಿನಿ ಅವ್ರಿಗೆ ಎಲ್ಲಿ ಬೈದಿಲ್ಲ. ಅವರು ಸ್ಟಾರ್ಟಿಂಗ್ ಬಿಗ್ ಬಾಸಿಗೆ ಬಂದಾಗ ಒಂದೆರಡು ಮೂರು ವಾರ ನೋಡ್ತಾರೆ, ಅವ್ರನ್ನ ಆಡೋದಕ್ಕೆ ಬಿಟ್ಟರೆ ತಾನೇ ಅವರ ಒಂದು ವ್ಯಕ್ತಿತ್ವ ನಿಜವಾಗ್ಲೂ ಆಚೆ ಬರೋದು. ಆವಾಗಲೇ ಹೋಗಿ ಮೊದಲನೇ ವಾರನೇ ಕ್ಲಾಸ್ ಕೊಟ್ಬಿಟ್ರೆ ಅವ್ರ ಮನಸ್ಸೊಳಗೆ ಇಷ್ಟೆಲ್ಲ ಇಟ್ಕೊಂಡ್ಬಿಟ್ಟು ಹಾಗೆ ಹಾಗೆ ಇದ್ಬಿಡ್ತಿದ್ರು, ನಾನು ಹಿಂಗೆ ನಡ್ಕೊಂಡು ಹೋಗ್ತಿರೋದೇ ಸರಿ, ಓಕೆ ಜನ ನಾನು ಹೀಗೆ ಇಷ್ಟಪಡ್ತಾರೆ, ಹೀಗೆ ಇದ್ಬಿಡೋಣ ಅನ್ಸುತ್ತೆ. ಸೊ ನಿಜವಾದ ಬಿಗ್ ಬಾಸ್ ಆಟ ಎಲ್ಲಿ ಎಲ್ಲಿ ಬರ್ತಿತ್ತು ಅವಾಗ?
ಅವರೆಲ್ಲ ಮಾತಾಡ್ಬೇಕು ಆ ಥರ. ಸೊ ಕೆಲವೊಂದು ವಾರಗಳು ಬಿಡ್ತಾರೆ, ನೀನು ಮಾತಾಡಪ್ಪ, ಹೀಗೆ ಮಾತಾಡೋ, ಪರವಾಗಿಲ್ಲ, ನೀನು ಚೆನ್ನಾಗಿ ಆಡ್ತಾ ಇದೀಯ ಅಂತಂದಾಗ ಅವಾಗೇನಾಗುತ್ತೆ, ಅವ್ರು ಹೇಗಿದ್ದಾರೋ ಹಾಗೆ ಕಂಟಿನ್ಯೂ ಮಾಡ್ತಾರೆ ಆಟ ಆಡೋದನ್ನು. ನಾನೇ ಸರಿ ಅಂತ ಅಂದ್ಕೊಳ್ತಾರೆ. ಯಾಕಂತಂದರೆ ಸುದೀಪ್ ಸರ್ ನಮಗೇನು ಹೇಳಿಲ್ವಲ್ಲ, ನಾವೆಲ್ಲ ತಪ್ಪಾಗಿ ನಡ್ಕೊಂಡಿದ್ದೀವಿ ಅನ್ನೋ ಥರ ಇಲ್ವಲ್ಲ ಅಂತ ಅಂದ್ಕೊಂಡು ಹಾಗೆ ಮುಂದುವರಿಸ್ತಾರೆ ಆಟನ. ಸೊ ಆ ಥರ ಆಟ ಆಡ್ತಾ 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 ಒಂದಲ್ಲ ಒಂದು ದಿವಸ ಖಂಡಿತವಾಗ್ಲೂ ಸುದೀಪ್ ಸರ್ ಅದ್ರ ಬಗ್ಗೆ ಮಾತಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಅಶ್ವಿನಿ ಅವ್ರನ್ನ ತಗೊಂಡ್ರೆ ಪ್ರತಿಯೊಂದು ವಿಷಯನೂ ಕವರ್ ಮಾಡದೇ ಇರ್ಬೋದು. ಸ್ಟಾರ್ಟಿಂಗ್ ವೀಕಿಂದ ಈ ಒಂದು ಲಾಸ್ಟ್ ಕಿಚ್ಚನ ಪಂಚಾಯಿತಿ ಆಯ್ತಲ್ಲ, ಅಲ್ಲಿವರೆಗೂ ಎಲ್ಲದನ್ನೂ ಕವರ್ ಮಾಡಿಲ್ಲದೆ ಇರಬಹುದು. ಬಟ್ ಎಷ್ಟು ಮಾತಾಡಬೇಕೋ, ಎಷ್ಟು ಸಾಧ್ಯ ಆಗುತ್ತೋ ಒನ್ ಅವರ್ ಒಳಗಡೆ ಅಷ್ಟನ್ನು ಅವ್ರು ಮಾತಾಡಿದ್ದಾರೆ. ಹಾಗೆ ನೋಡಿಕೊಂಡ್ರೆ ಲಾಸ್ಟ್ ಕಿಚ್ಚನ ಪಂಚಾಯಿತಿ ಏನು ನಡೀತು ಕಂಪ್ಲೀಟ್ ಅಶ್ವಿನಿ ಅವ್ರ ಮೇಲೆ ನಡೆದಿದೆ. ಹಾಗೆ ನೋಡಿಕೊಂಡ್ರೆ ಅಲ್ಲಿ ಅವರು ಜಾನ್ವಿ ಅವ್ರನ್ನ ಕೂಡ ಬಿಡಲಿಲ್ಲ, ಸ್ವಲ್ಪ ಅವ್ರನ್ನೂ ಕೂಡ ಹೇಳ್ಕೊಂಡ್ರು. ಅಯ್ಯೋ, ನಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಗಳಿಗೆ ಮಾತ್ರನೇ ಬೈತಿದ್ದಾರೆ ಅಂತ ನಿಮಗೆ ಅನ್ನಿಸ್ತಿದೆ. ಒಂದು ಯೋಚನೆ ಮಾಡಬೇಕಾಗಿರೋ ವಿಷಯ ಏನಪ್ಪ ಅಂತಂದರೆ, ಬರೀ ಲಾಸ್ಟ್ ವೀಕ್ ಗಿಲ್ಲಿ ಮತ್ತು ರಕ್ಷಿತಾ ಈ ಥರ ಮಾಡಿರೋದಕ್ಕೆ ಈ ವಾರನೇ ಅವ್ರಿಗೆ ಹೇಳ್ತಾ ಇದ್ದಾರೆ. ಅದೆಲ್ಲೋ ಒಂದು ಕಡೆ ಒಳ್ಳೇದಾಯ್ತಲ್ವಾ, ಬೇಗ ಅವ್ರನ್ನ ಅವ್ರು ತಿದ್ಕೊಳ್ತಾರೆ, ಮುಂದಿನ ವೀಕ್ಗಳಲ್ಲಿ ಈ ಥರ ಆಗದಿರೋ ಥರ ನೋಡ್ಕೊತಾರೆ. ಅದೊಂಥರ ಪ್ಲಸ್ಸೇ ಆಯಿತು. ಯಾಕಂದರೆ ಗಿಲ್ಲಿಯವರು ಆಲ್ರೆಡಿ ತುಂಬ ಫೇಮಸ್ ಆಗಿ ಪೀಕಲ್ಲಿದ್ದಾರೆ, ವಿನ್ನಿಂಗ್ ಕ್ಯಾಂಡಿಡೇಟ್ ಅವರೊಬ್ಬರು ವಿನ್ನರ್ ಆಗ್ತಾರೇನೋ ಅನ್ನೋಷ್ಟು ಮಟ್ಟಿಗೆ ಗಿಲ್ಲಿ ಮತ್ತು ರಕ್ಷಿತಾ ಇದ್ದಾರೆ. ಅವ್ರುಗಳು ತಪ್ಪು ಮಾಡಿಬಿಟ್ರೆ ಏನಾಗುತ್ತೆ, ಇನ್ನೂ ಒಂದು ಎರಡು ಮೂರು ವಾರ ಹಿಂಗೆ ಹೋಯ್ತು ಅಂತಂದರೆ ಆಟೋಮೆಟಿಕ್ಕಾಗಿ ಪಬ್ಲಿಕ್ಕಲ್ಲಿ ಒಪಿನಿಯನ್ ಏನಾಗುತ್ತೆ, ನೆಗೆಟಿವ್ ಆಗಿ ಅವರ ವಿರುದ್ಧನೇ ಟರ್ನ್ ಆಗುವಂಥ ಚಾನ್ಸಸ್ ಇರುತ್ತೆ. ಅವ್ರಿಗೆ ವಿಚಾರಗಳು ಬೇಗ ಗೊತ್ತಾದಷ್ಟು ಇನ್ನೂ ಕರೆಕ್ಟ್ ಮಾಡ್ಕೊತಾರೆ ಅವ್ರ ಆಟಗಳನ್ನ. ಸೊ ಅವರ ಒಂದು ಪಬ್ಲಿಸಿಟಿ ಏನಿದೆ, ಅವರ ಒಂದು ಫೇಮ್ ಏನಿದೆ, ಅದಕ್ಕೆ ಯಾವುದೇ ರೀತಿಯಾದಂಥ ಕಪ್ಪು ಚುಕ್ಕಿ ಬರೋದಿಲ್ಲ. ಸೊ ಏನಾಗ್ತಿದೆ, ಅದು ಒಳ್ಳೇದಾಗ್ತಾ ಇದೆ. ಹಂಗೆ ನೋಡಿಕೊಂಡ್ರೆ ಗಿಲ್ಲಿ ಅವ್ರಿಗೆ ಕಾವ್ಯ ಅವರು ಆಲ್ರೆಡಿ ಹೇಳಿದ್ದಾರೆ, ನೀನು ರಿಷಾ ಜೊತೆಗೆ ಜಾಸ್ತಿ ಮಾತಾಡಬೇಡ, ನಿನ್ನಿಂದ ಅವಳು, ಅವಳಿಂದ ನೀನಲ್ಲ ಅಂತ ಹೇಳಿದ್ದಾರೆ. ಆ ಗಿಲ್ಲಿ ಅವರು ಅದನ್ನು ಕರೆಕ್ಟ್ ಮಾಡ್ಕೊಂಡಿದ್ದಾರೆ. ರಿಷಾ ಜೊತೆಗೆ ಇವಾಗ ಜಾಸ್ತಿ ಮಾತಾಡಲ್ಲ, ರಿಷಾ ಅವರೆಲ್ಲೂ ಜಾಸ್ತಿ ಕಾಣಿಸ್ತಾನೂ ಇಲ್ಲ. ಇಷ್ಟು ವಾರಗಳ ಕಾಲ ಅವ್ರು ಜಾಸ್ತಿ ಕಾಣಿಸಿದ್ದು ಒಂದು ರಕ್ಷಿತಾ ಜೊತೆಗೆ, ಇನ್ನೊಂದು ಗಿಲ್ಲಿಯವ್ರ ಜೊತೆಗೆ. ಗಿಲ್ಲಿ ಮಾತಾಡೋದು ಬಿಟ್ಟ ಮೇಲೆ ಏನಾಗ್ತಿದೆ ಅಂತಂದರೆ ರಿಷಾ ಜಾಸ್ತಿ ಕಾಣಿಸ್ಕೊಳ್ತಾ ಇಲ್ಲ. ಸೊ ಒಳ್ಳೇದಾಯ್ತು ಇವಾಗ. ಆ್ಯಂಡ್ ರಕ್ಷಿತಾ, ರಕ್ಷಿತನ ವಿಚಾರದಲ್ಲಿ ಆಲ್ರೆಡಿ ಮೊನ್ನೆ ಅಶ್ವಿನಿ ಮ್ಯಾಮ್ಗೆ ತುಂಬ ಮಾತುಗಳಾಡಿದ್ರು ಸುದೀಪ್ ಸರ್. ಹೇಳಿದ್ರು ನಿಮ್ಮ ತಪ್ಪು ಈ ಥರ ಎಲ್ಲ ಇದೆ ಅಂತ ಅಂದ್ಬಿಟ್ಟು. ಆಟೋಮೆಟಿಕ್ಕಾಗಿ ಅಶ್ವಿನಿ ಅವರು ಸ್ವಲ್ಪ ಇವಾಗ ಅವ್ರ ಬಿಹೇವಿಯರಲ್ಲಿ ಚೇಂಜಸ್ನ ಮಾಡ್ಕೊಂಡಿದ್ದಾರೆ. ರಕ್ಷಿತಾ ಮೇಲೆ ಅಷ್ಟೊಂದು ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆ್ಯಂಡ್ ಅದೇ ಥರ ಅಶ್ವಿನಿಯವ್ರಿಗೆ ನಡೆಯೋ ಕ್ಲಾಸನ್ನು ನೋಡಿ ಎಲ್ಲೊಂದು ಕಡೆ ರಿಷಾ ಕೂಡ ಎಚ್ಚೆತ್ಕೊಂಡಿದ್ದಾರೆ. ಮೊದಲು ಅವ್ರಾಗೋರೆ ಮೇಲ್ ಬಿದ್ದು ಮೇಲ್ ಬಿದ್ದು ಜಗಳಕ್ಕೆ ಹೋಗ್ತಾಯಿದ್ರು ರಕ್ಷಿತಂಗೆ, ಬಟ್ ಇವಾಗ ಆ ಥರ ಆಗಿಲ್ಲ. ನಮಗೆ ಎಲ್ಲೋ ಒಂದು ಕಡೆ ನಾವು ಮಾಡೋದೆಲ್ಲ ಕರೆಕ್ಟ್ ಅಂತ ಅನ್ನಿಸ್ಬಿಟ್ಟಿರುತ್ತೆ, ನಮಗೆ ಹೇಳೋರೊಬ್ರು ಯಾರೊಬ್ರು ಬೇಕಾಗಿರುತ್ತೆ. ಅದನ್ನು ಸುದೀಪ್ ಸರ್ ಇವತ್ತು ಮಾಡ್ತಾ ಇದ್ದಾರೆ ಗಿಲ್ಲಿ ಮತ್ತು ರಕ್ಷಿತಂಗೆ. ಸೊ ಅದನ್ನು ಬೇಜಾರು ಮಾಡ್ಕೊಳ್ಳೋಂಥದ್ದು ಏನಿಲ್ಲ, ಅವ್ರನ್ನವ್ರು ಕರೆಕ್ಟ್ ಮಾಡ್ಕೊತಾರೆ ಅಷ್ಟೇ. ನೋಡ್ಕೊಂಡ್ರೆ ಗಿಲ್ಲಿ ಅವ್ರಿಗೆ ಮೊದಲೇ ಕಾವ್ಯ ಅವರು ಹೇಳಿದ್ರು, ಅತಿ ಆಗ್ತದೆ ನೀನು ಮಾಡೋದು, ಅತಿಯಾಗಿ ಆಡಬೇಡ ಅನ್ನೋವಂಥ ಒಂದು ಸ್ಟೇಟ್ಮೆಂಟ್ ಕೂಡ ಮಾಡಿದ್ದಾರೆ. ಗಿಲ್ಲಿ ನೀನು ತುಂಬ ಅತಿ ಮಾಡ್ತೀಯ ಅಂತ. ಆ್ಯಂಡ್ ನೀನು ಕೆಣ್ಕೊಂಡು ಹೋಗ್ತೀಯ ರಿಷಾನ ಅಂತ ಕೂಡ ಅವರು ಆಲ್ರೆಡಿ ಒಂದ್ಸರಿ ಹೇಳಿದ್ದಾರೆ. ಗಿಲ್ಲಿ ಅವ್ರಿಗೆ ಕಳಪೆ ಕೊಟ್ಟಾಗ ಜೈಲ್ ಹತ್ರ ಗಿಲ್ಲಿ ಮತ್ತು ಕಾವ್ಯ ಮಾತಾಡ್ತಾ ಇರೋವಾಗ ನನ್ನನ್ನು ರಿಷಾ ಕೆಣ್ಕೊಂಬರ್ತಾಳೆ ಅಂತ ಗಿಲ್ಲಿ ಹೇಳ್ತಾರೆ. ಇಲ್ಲ, ನೀನು ಅವಳನ್ನ ಕೆಣ್ಕೊಂಡು ಹೋಗ್ತೀಯಾ ಅಂತ ಅವ್ರು ಹೇಳಿದರು. ಆಮೇಲೆ ಜೊತೆಗೆ ಹೇಳಿದ್ರು, ನೀನು ಅವಳನ್ನ ಜಾಸ್ತಿ ಹೈಲೈಟ್ ಮಾಡ್ತಿದ್ಯಾ, ನೀನು ಜಗಳ ಆಡಿ ಆಡಿ ರಿಷಾನ ಹೈಲೈಟ್ ಮಾಡ್ತಿದ್ಯಾ, ಅವಳು ಟಾಸ್ಕಲ್ಲಿ ಏನು ಅಷ್ಟೊಂದು ಚೆನ್ನಾಗಿ ಆಡ್ತಾ ಇಲ್ಲ, ಬೇರೆ ಯಾವುದ್ರಲ್ಲೂ ಇಲ್ಲ, ಬರೀ ನಿನ್ನ ಹತ್ರ ಜಗಳ ಮಾಡ್ಕೊಂಡು ಮಾಡ್ಕೊಂಡು ಅವಳು ಜಾಸ್ತಿ ಸ್ಕ್ರೀನ್ ಸ್ಪೇಸ್ನ ತಗೊಳ್ತಾ ಇದ್ದಾಳೆ, ಸೊ ನೀನು ಕಡಿಮೆ ಮಾಡು ಅವಳ ಜೊತೆ ಮಾತಾಡೋವಂಥದ್ದನ್ನು, ಅವಳು ಕಾಲು ಎಳೆಯುವಂಥದ್ದನ್ನು ಅಂತ ಅವ್ರು ಹೇಳ್ಕೊಟ್ಟಾಗಿಂದ ಗಿಲ್ಲಿ ಕೂಡ ಕಡಿಮೆ ಮಾಡಿದ್ದಾರೆ. ಆಟೋಮೆಟಿಕ್ಕಾಗಿ ರಿಷಾ ಅವ್ರು ಅಷ್ಟೊಂದು ಕಾಣಿಸ್ತಾನೆ ಇಲ್ಲ ಇವಾಗ. ಆ್ಯಂಡ್ ರಕ್ಷಿತಾ ರಕ್ಷಿತನ ಹತ್ರನೂ ಅಷ್ಟೇ, ಅವರು ಮೇಲ್ ಬಿದ್ದು ಮೇಲ್ ಬಿದ್ದು ಜಗಳ ಮಾಡ್ತಿದ್ರು. ಬಟ್ ಲಾಸ್ಟ್ ವೀಕಲ್ಲಿ ಒಂದು ಏನು ಅಶ್ವಿನಿ ಮ್ಯಾಮ್ ಬಗ್ಗೆ ಅವರು ಸುದೀಪ್ ಸರ್ ಮಾತಾಡ್ತಾರಲ್ಲ, ಅದನ್ನು ನೋಡೋ ರಿಷಾ ಅವ್ರು ಸ್ವಲ್ಪ ತಣ್ಣಗಾಗಿದ್ದಾರೆ, ರಕ್ಷಿತನ ಹತ್ರ ಜಗಳಕ್ಕೆ ಹೋಗ್ತಾ ಇಲ್ಲ. ಗಿಲ್ಲಿಯವ್ರಿಗೂ ಇವಾಗ ಎಲ್ಲೋ ಒಂದು ಕಡೆ ನಾನು ಗೆಲ್ತಾ ಇದ್ದೀನಿ, ನಾನು ಚೆನ್ನಾಗಿ ಆಡ್ತಾ ಇದ್ದೀನಿ ಅನ್ನೋದು ಒಂದು ಮೈಂಡಿಗೆ ಬಂದಿರುತ್ತೆ. ಸಕ್ಸಸ್ ಅನ್ನೋದೇ ಹಾಗೇನೆ, ಒಂದು ಸರಿ ಬಂದ್ಬಿಡ್ತು ಅಂತಂದರೆ ನಾನು ಮಾಡಿದೆಲ್ಲ ಕರೆಕ್ಟ್ ಅಂತ ನಮಗೆ ಅನ್ನಿಸ್ತಾ ಇರುತ್ತೆ. ಅವ್ರೇನು ಇಂಟೆನ್ಷನಲಿ ಮಾಡಿಲ್ಲ ಅಂತಂದ್ರೂ ಕೂಡ ತಮಾಷೆಗೆ ಬೇರೆಯವ್ರ ಕಾಲು ಎಳೆಯೋದಕ್ಕೆ ಹೋಗ್ತಾ ಇರೋದು ಎಷ್ಟೋ ಜನ ನನಗೆ ಹರ್ಟ್ ಆಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಆ್ಯಂಡ್ ಈವನ್ ಧನುಷ್ ಅವರು ಕೂಡ ಹೇಳಿದ್ದಾರೆ, ಗಿಲ್ಲಿ ನೀನು ತುಂಬ ಅತಿಯಾಗಿ ಮಾಡ್ತೀಯ ಕಣೋ, ಸ್ವಲ್ಪ ಕಡಿಮೆ ಮಾಡ್ಕೊ ಅಂತ ಹೇಳಿದ್ದಾರೆ. ಅದನ್ನು ಅವ್ರು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡ್ಬಿಟ್ರೆ ಅವ್ರ ಹೆಸರಿಗೆ ಯಾವುದು ಕೆಟ್ಟ ಹೆಸರು ಅನ್ನೋದು ಬರೋದಿಲ್ಲ ಮುಂದೆ. ಬಟ್ ಇವತ್ತೇನು ಸುದೀಪ್ ಸರ್ ಹೇಳ್ತಾರೆ ಅದು ಖಂಡಿತ ಪ್ಲಸ್ ಆಗುತ್ತೆ ಗಿಲ್ಲಿ ಅವ್ರಿಗೆ. ಆ ಒಂದು ಮಾತು ಹೇಳೋದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಗಿಲ್ಲಿ ಮತ್ತು ರಕ್ಷಿತನ್ ಫ್ಯಾನ್ಸ್ ತುಂಬ ಜನ ಬೇಜಾರು ಮಾಡಿಕೊಂಡು ತುಂಬ ವಿಷಯಗಳಿದೆ ಮಾತಾಡೋದಕ್ಕೆ, ಸುದೀಪ್ ಸರ್ ಮಾತಾಡ್ತಿಲ್ಲ ಅಂತ ಅಂದ್ಬಿಟ್ಟೆಲ್ಲ ತುಂಬ ಜನ ಕಮೆಂಟ್ ಹಾಕೋದನ್ನು ನೋಡ್ತಾ ಇದ್ದೀವಿ. ನೀವು ಆ್ಯಕ್ಚುಲಿ ಖುಷಿ ಪಡಬೇಕು, ಇಲ್ಲಿಂದ ಅವ್ರಿಗೆಲ್ಲ ಪ್ಲಸ್ಸೇ ಆಗ್ತಾ ಹೋಗುತ್ತೆ. ಅವರು ಅವ್ರ ಆಟದ ಮೇಲೆ ಸ್ವಲ್ಪ ಫೋಕಸ್ ಮಾಡ್ತಾರೆ. ನಾನು ಈ ವಾರ ಬೈಸ್ಕೊಂಡಿದ್ದೀನಪ್ಪ, ನೆಕ್ಸ್ಟ್ ವಾರ ನಮ್ಮಲ್ಲಿ ನಾವು ಇಂಪ್ರೂವ್ಮೆಂಟ್ ತೋರಿಸ್ಕೋಬೇಕು ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಟಾಸ್ಕ್ ಆಡೋದಿರ್ಬೋದು, ಬೇರೆಯವ್ರ ಜೊತೆಗೆ ಒಳ್ಳೆ ರ್ಯಾಪೋ ಮೇಂಟೈನ್ ಮಾಡೋದಿರ್ಬೋದು, ಅದನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಅವಾಗ ಏನಾಗುತ್ತೆ, ಗಿಲ್ಲಿ ಆಡ್ತಿಲ್ಲ ಬಿಡು ಅಂತ ಇನ್ನೊಂದಷ್ಟು ಜನ ಬೇರೆ ಮಾತುಗಳನ್ನ ಆಡ್ತಾರೆ. ಅವ್ರಿಗೂ ಸ್ವಲ್ಪ ಓಪನ್ ಅಪ್ ಆಗಾಗ ಬಿಟ್ಟರೆ ತಾನೆ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗೋದಕ್ಕೆ. ಇದನ್ನು ಬಿಟ್ಟು ಸುಮಾರು ವಿಷಯ ಇದೆ ಹಾಗೆ ನೋಡ್ಕೊಂಡ್ರೆ ಮಾತಾಡೋದಕ್ಕೆ. ಬಟ್ ಎಲ್ಲನೂ ಕಿಚ್ಚನ ಪಂಚಾಯತಿಲಿ ಒನ್ ಅವರಲ್ಲಿ ಎಲ್ಲ ಕಂಪ್ಲೀಟಾಗಿ ಅವರು ಹೇಳೋದಕ್ಕಾಗೋದಿಲ್ಲ. ಟೈಮ್ ಬಂದಾಗ ಒಂದೊಂದೇ ಟಾಪಿಕ್ನ ಹಿಡ್ಕೊತಾರೆ ಅವರು. ಬಟ್ ಈ ಸರಿ ಬಂದು ಟೀಮಿಗೆ ಸಂಬಂಧಪಟ್ಟಿರೋದ್ರಿಂದ ಮೇ ಬಿ ಅವ್ರು ಇದನ್ನು ಚೂಸ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಎಷ್ಟು ವಿಷಯಗಳಿದೆ ಮಾತಾಡೋದಕ್ಕೆ. ಲಾಸ್ಟ್ ವೀಕು ಅಶ್ವಿನಿ ಅವ್ರು ಬೈಸ್ಕೊಂಡಾಗಿಂತ ಅವ್ರ ಬಿಹೇವಿಯರಲ್ಲಿ ಚೇಂಜಸ್ನ ನೋಡ್ಬೋದು, ರಕ್ಷಿತ್ ಅವ್ರ ಜೊತೆಗೆ ಅವರ ಒಂದು ಒಳ್ಳೆ ಬಾಂಡಿಂಗ್ ಆಗ್ತಾ ಇರೋದನ್ನು ಕಾಣ್ಬೋದು. ಅದನ್ನು ನಾಟಕ ಆಗಿದ್ರು ಸರಿ, ನಿಜ ಆಗಿದ್ರು ಸರಿ. ಬಟ್ ಈ ವಾರ ಅವರೆಲ್ಲೂ ಅನ್ನೆಸೆಸರಿಯಾಗಿ ಮಾತುಗಳಾಡಿಲ್ಲ ಆ್ಯಂಡ್ ಹಾಗಂತ ಸುಮ್ಮನೆನೂ ಆಗಿಲ್ಲ. ಟಾಸ್ಕ್ಗಳನ್ನ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಗಿಲ್ಲಿಯವರು ರಕ್ಷಿತಾ ಕಿವಿಯಲ್ಲೇನೋ ಹೇಳ್ಕೊಡ್ತಿರೋವಾಗ ಎಲ್ಲಿ ಮಾತಾಡಬೇಕು ಅಂತ ಕಡೆ ಕೆಲವೊಂದು ಕಡೆ ಮಾತನ್ನು ಕೂಡ ಆಡಿದ್ದಾರೆ. ಟೀಮ್ಗೋಸ್ಕರ ಈ ಸರಿ ಆಡಿದ್ದನ್ನು ಕೂಡ ನಾವು ನೋಡಿದ್ವಿ, ಉತ್ತಮ ತಗೊಂಡಿದ್ದಾರೆ, ಅದ್ರ ಬಗ್ಗೆನೂ ಮಾತಾಡಬಹುದು. ಅವರಲ್ಲಾಗಿರೋಂಥ ಒಂದು ಚೇಂಜಸ್ ಬಗ್ಗೆ ಕೂಡ ಮಾತಾಡಬಹುದು. ಸುದಿ ಅವ್ರನ್ನ ತಗೊಂಡ್ರೆ ಅವರು ಆಡಿದ್ದಂಥ ಆ ಫನ್ನಿ ಆಟನ ನೋಡ್ಬೋದು. ನಾನು ಈ ಸರಿ ಹೋಗೇ ಬಿಡ್ತೀನಿ, ಪ್ಲೀಸ್ ನನ್ನನ್ನು ಸೇವ್ ಮಾಡಿ ಅಂತ ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡಿಕೊಂಡು ಅವರ ಆ ಸೇಫ್ ಟೀಮ್ ಕಡೆ ಹೋಗಿದ್ದ ಬಗ್ಗೆನೂ ಮಾತಾಡ್ಬೋದು. ಆ್ಯಂಡ್ ಅವರು ಲಾಸ್ಟ್ ವೀಕ್ ಕಳ್ತನ ಮಾಡಿದರು. ಯಾರು ಸೂರಜ್ ಮತ್ತು ಸುದಿ ಅವರು ಕಳ್ತನ ಮಾಡಿ ಸಿಗಾಕೊಂಡಿದ್ದಂಥ ಒಂದು ವಿ ಟಿಯನ್ನು ಕಿಚ್ಚನ ಪಂಚಾಯತಿಲೋ ಅಥವಾ ಸಂಡೇನೋ ಯಾವತ್ತೋ ಒಂದ್ಸರಿ ಪ್ಲೇ ಮಾಡಿದರು. ಅವತ್ತೇನೋ ಅದು ಫನ್ನಿಯಾಗಿ ಕಾಣಿಸ್ತು. ಅದಾದಮೇಲೆ ಅವ್ರು ಅವ್ರನ್ನ ಕರೆಕ್ಟ್ ಮಾಡ್ಕೊಳ್ಳಿಲ್ಲ. ಈ ಸರಿನೂ ಕೂಡ ಹಾಲು ಕಳ್ತನ ಮಾಡ್ತಾಯಿದ್ರು. ಆ ವಿಚಾರದಲ್ಲಿ ಕೂಡ ಕ್ಲಾಸ್ ತಗೊಳ್ಳೋಂಥ ಚಾನ್ಸ್ ಇರುತ್ತೆ.
Because ಈ ಸರಿ ಇನ್ವಾಲ್ವ್ಮೆಂಟ್ ಜಾನ್ವಿ ಅವ್ರದ್ದು ಇದೆ ಹಾಲು ಕದಿಯೋವಾಗ, ಅದಕ್ಕೆ ಸಪೋರ್ಟ್ ಬಂದು ಸುದಿ ಅವ್ರು ಮಾಡ್ತಾಯಿದ್ರು. ಅಡ್ಡ ನಿಂತ್ಕೊಂತ ಹೇಳಿದಾಗ ಸೂರಜ್ ಅವರಿಂದ ಬ್ಯಾಕೌಟ್ ಆಗಿಬಿಡ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ರಕ್ಷಿತ್ ಅವರು ನಾನು ಏನು ಡಿಸಿಷನ್ ತೊಗೊಂಡಿದ್ದೀನೋ ಅದೇ ಕರೆಕ್ಟು ಅಂತ ಅವರು ಒಂದು ಸ್ಟ್ರಾಂಗ್ ಸ್ಟ್ಯಾಂಡನ್ನು ತಗೊಳ್ತಾರೆ. ಅವರಿಂದ ಎಂಟೈರ್ ಟೀಮ್ ಡಿಸಿಷನ್ನ ಬದಲಾಯಿಸ್ಕೋಬೇಕಾಗತ್ತೆ. ಅದು ತುಂಬಾ ಚೆನ್ನಾಗಿತ್ತು ಸ್ಟ್ಯಾಂಡ್ ಅವ್ರೇನು ತೊಗೊಂಡ್ರು ತುಂಬ ಅಲ್ಟಿಮೇಟ್ ಆಗಿತ್ತು. ಬಟ್ ಅವ್ರಿಗೋಸ್ಕರ ಅವ್ರು ತೊಗೋಬೇಕಿತ್ತು ಅನ್ನೋದು ನಾನು ಹೇಳೋದು. Because ಬೇರೆಯವ್ರಿಗೋಸ್ಕರ ಸ್ಟ್ಯಾಂಡ್ ತೊಗೊಂಡು ಅವ್ರಿಗೆ ಬಂದಿದ್ದಾದರೂ ಏನಿವಾಗ ಅವ್ರಿಗೇನು ಅಡ್ವಾಂಟೇಜ್ ಆಗಿಲ್ಲ ಅಂದರೂ ಕೂಡ ರಕ್ಷಿತ್ ಅವರು ಒಂದು ಫೇರ್ ಡಿಸಿಷನ್ ತೊಗೊಂಡ್ರು. ಅದೆಲ್ರಿಗೂ ಖುಷಿ ಕೊಟ್ಟಿತ್ತು. ಏನಂತಂದರೆ ರಘು ಅವರು ಮತ್ತು ಅಭಿ ಅವ್ರಿಗೆ ಕಂಪೇರ್ ಮಾಡಿದ್ರೆ ಅಭಿ ಅವರು ಮೊದಲಿಂದನೂ ಆಡ್ತಾ ಬಂದಿದ್ದಾರೆ, ಅವ್ರ ಎಫರ್ಟ್ ಜಾಸ್ತಿ ಇದೆ. ರಘು ಸರ್ ಒಂದು ಎರಡು ಮೂರು ವೀಕ್ ಆದಮೇಲೆ ಬಂದಿರೋದ್ರಿಂದ ಜಾಸ್ತಿ ಆಟನ ಚೆನ್ನಾಗಿ ಆಡಿರೋದು, ಈ ಮನೇಲಿ ಜಾಸ್ತಿ ಇನ್ವಾಲ್ವ್ಮೆಂಟ್ ಬಂದು ಅಭಿ ಅವ್ರದ್ದಿದೆ ಅಂತ ಅಂದ್ಬಿಟ್ಟು ಅದನ್ನು ಹೈಲೈಟ್ ಮಾಡಿ ರಕ್ಷಿತ್ ಅವರು ಹೇಳ್ತಾರೆ. ಸೊ ಅದ್ರ ಬಗ್ಗೆ ಕೂಡ ಮಾತಾಡಬಹುದು. ಅದ್ರ ಜೊತೆಗೆ ಅವ್ರ ಅಭಿ ಅವ್ರ ಮೇಲೆ ಎಷ್ಟು ಕಾನ್ಸಂಟ್ರೇಟ್ ಮಾಡಿದ್ರೋ ಅವರನ್ನ ನಾಮಿನೇಷನ್ ಲಿಸ್ಟ್ ಒಳಗೆ ಹಾಕಬಾರ್ದು ಅಂತ ಅಷ್ಟೇ ಕಾನ್ಸಂಟ್ರೇಷನ್ನ ಅವರು ಸುದ್ದಿ ಅವ್ರ ಮೇಲೆ ತೋರಿಸ್ಲಿಲ್ಲ. ಈಸಿಯಾಗಿ ಅವ್ರನ್ನ ಸೇಫ್ ಟೀಮಿಗೆ ಕಳಿಸ್ಬಿಡ್ತಾರೆ. ಅವಾಗ ಏನು ಮಾಡ್ತಾರೆ, ಇದೇ ಒಂದು ಪಾಯಿಂಟನ್ನು ಕಾವ್ಯ ಅವ್ರು ಎನ್ಕ್ಯಾಶ್ ಮಾಡ್ಕೊತಾರೆ. ಕಾವ್ಯ ಅವ್ರು ತುಂಬ ನೋಡಿಕೊಂಡು ಎಲ್ಲಿ ಮಾತಾಡಬೇಕೋ ಅಲ್ಲಿ ವಿಷಯನ ಕರೆಕ್ಟಾಗಿ ಮಾತಾಡ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಬೆಳಗ್ಗೆ ರಕ್ಷಿತ್ ಅವರು ಅಡುಗೆ ಮಾಡಿಕೊಂಡು ತಿಂಡಿನ ಏನೋ ಮಾಡ್ಕೊಂಡು ನಿಂತಿರ್ತಾರೆ. ಅವಾಗ ಬಂದು ಹೇಳ್ತಾರೆ, ನೀನು ತಗೊಂಡಿದ್ದಂಥ ಡಿಸಿಷನ್ ಏನೋ ಸರಿ, ಅಭಿನ ನಾಮಿನೇಟ್ ಮಾಡಬಾರ್ದು ಅಂತ ಹೇಳಿದ್ ಸರಿ, ಬಟ್ ಸುದಿಯವ್ರನ್ನ ಯಾಕೆ ಸೇಫ್ ಮಾಡಿದೆ? ನೀನು ಇಲ್ಲಿ ಬಂದಿರೋದು ನಿನ್ನಾಟ ಆಡೋದಕ್ಕೆ, ಸೊ ನಿನ್ನಾಟ ನೀನು ಆಡಬೇಕು ಅಂದರೆ ಒಬ್ಬರನ್ನಲ್ಲ ಒಬ್ಬರನ್ನ ಒಂದಲ್ಲ ಒಂದು ದಿವಸ ಮನೆಯಿಂದ ಆಚೆ ಕಳಿಸ್ಲೇಬೇಕು ಅಂತ. ಸುದಿಯವ್ರನ್ನ ಏನಕ್ಕೆ ಸೇಫ್ ಮಾಡಿದೆ? ಅವ್ರಿಗಿಂತ ಸ್ಟ್ರಾಂಗ್ ಆಗಿ ಆಟ ಆಡೋಂಥ ಎಷ್ಟೋ ಸ್ಪರ್ಧಿಗಳಿರೋವಾಗ ಸುದಿಯವ್ರ ಹೆಸರನ್ನ ಏನಕ್ಕೆ ತೊಗೊಂಡೆ ಅಂತ ಹೇಳ್ತಾರೆ. ಅಲ್ಲಿ ರಕ್ಷಿತ್ ಅವ್ರು ಏನು ಮಾಡ್ತಾರೆ, ಇಮಿಡಿಯೇಟಾಗಿ ಅವ್ರಿಗೆ ತಪ್ಪು ರಿಯಲೈಸ್ ಆಗುತ್ತೆ ಆ್ಯಂಡ್ ಅವ್ರ ಆ ತಪ್ಪನ್ನ ಒಪ್ಕೊಳ್ತಾರೆ ಕೂಡ. ಆ ತಪ್ಪನ್ನ ಒಪ್ಕೊಂಡು ಏನು ಮಾಡ್ತಾರೆ, ನೆಕ್ಸ್ಟ್ ಟೈಮ್ ನಾನು ಕರೆಕ್ಟಾಗಿರೋವಂಥ ಆಟನ ಆಡಬೇಕು, ಲಾಸ್ಟ್ ಟೈಮ್ ನನ್ನಿಂದ ಮಿಸ್ಟೇಕ್ ಆಗೋಗ್ಬಿಟ್ಟಿದೆ, ಈ ಸರಿ ಕರೆಕ್ಟ್ ತೀರ್ಮಾನನ ನಾನು ತೊಗೊಳ್ತೀನಿ ಅಂತ ಅಂದ್ಬಿಟ್ಟು ಮತ್ತೆ ಅವರು ಒಪ್ಕೊಳ್ಳೋದಿಲ್ಲ ಟೀಮ್ ಡಿಸಿಷನ್ಗೆ. ಮತ್ತೆ ಅವ್ರ ತಲೆಯಲ್ಲಿ ಬೇರೆ ಹೆಸರುಗಳಿರುತ್ತೆ. ಸರಿ, ಒಂದು ಕೆಲಸ ಮಾಡೋಣ, ಒಮ್ಮತ ಕರೆಕ್ಟಾಗಿ ನಿರ್ಧಾರ ಆಗ್ತಾ ಇಲ್ಲ, ಮೆಜಾರಿಟಿ ತಗೊಳ್ಳೋಣ ಅನ್ನೋ ಒಂದು ನಿರ್ಣಯಕ್ಕೆ ಬರ್ತಾರೆ. ಬೇರೆ ಏನು ಮಾಡ್ತಾರೆ, ಬೇರೆ ದಾರಿ ಇಲ್ಲ. ಟೀಮಿಗೆ ಟೈಮ್ ಅಂತ ಇಷ್ಟೆಷ್ಟು ಕೊಟ್ಟಿರ್ತಾರೆ. ಆ ಟೈಮ್ ಗ್ಯಾಪ್ ಒಳಗಡೆ ಅವ್ರವ್ರ ನಿರ್ಧಾರ ತಿಳಿಸ್ಬೇಕು. ಬಿಗ್ ಬಾಸ್ ಸರ್ನೇ ಎಷ್ಟೋ ದಿನ ಅಂತ ಕಾಯ್ತಾ ಕೂತ್ಕೊಳ್ಳೋಕ್ಕಾಗುತ್ತೆ ಅಥವಾ ಎಷ್ಟು ಅವರ್ ಅಂತ ಕಾಯ್ತಾ ಕೂತ್ಕೊಳ್ಳೋಕ್ಕಾಗುತ್ತೆ. ಒಂದು ಟೈಮ್ ಲಿಮಿಟ್ ಒಳಗಡೆ ಅವ್ರವ್ರ ನಿರ್ಧಾರನ ತಿಳಿಸ್ಬೇಕು. ಸೊ ಒಮ್ಮತ ಆಗಲ್ಲ ಅನ್ನೋದು ಅಶ್ವಿನಿ ಅವ್ರ ಟೀಮಿಗೆ ಗೊತ್ತಾದಾಗ ಮೆಜಾರಿಟಿ ಅಂತ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾರೆ. ಬಟ್ ಮೆಜಾರಿಟಿ ಹೆಂಗಾಗುತ್ತೆ, ಎಲ್ಲ ಅಶ್ವಿನಿ ಅವ್ರ ಗ್ರೂಪ್ ಅವರೇ ಇರೋದ್ರಿಂದ ಅವ್ರಿಗೆ ಯಾರು ಬೇಕೋ ಅವ್ರನ್ನೇ ಮಾಡ್ಕೊತಾರೆ ಅಂತ ರಕ್ಷಿತಾ ತಲೆಯಲ್ಲಿದ್ದಂಥ ಒಂದು ಬೇಜಾರು. ಸೊ ಅದಕ್ಕೆ ರಕ್ಷಿತಾ ಏನು ಮಾಡ್ತಾರೆ, ಇಲ್ಲ ಮೆಜಾರಿಟಿ ಬೇಡ, ಒಮ್ಮತನೇ ಬೇಕು ಅಂತ ಕೂತ್ಕೋತಾರೆ. ಸರಿ ಆಯಿತು, ನಿನಗೆ ಯಾರು ಇಷ್ಟ ಹೇಳಮ್ಮ, ಆ ಕಡೆ ಟೀಮಿಂದ ಯಾರನ್ನ ಕಳಿಸ್ತೀಯಾ, ಆ ಕಡೆ ಟೀಮಿಂದ ಯಾರನ್ನ ಕರ್ಕೊಂತೀಯ ಅಂತ ಕೇಳ್ತಾರೆ. ಅವಾಗಲೂ ಕೂಡ ರಕ್ಷಿತ್ ಅವರು ಒಂದು ಹೆಸರನ್ನ ತಗೊಳ್ಳೋಕೆ ಇಷ್ಟನೇ ಪಡೋದಿಲ್ಲ. ಇಲ್ಲ ನೀವು ಹೇಳಿ, ನೀವು ಹೇಳಾದ್ಮೇಲೆ ನನ್ನ ಡಿಸಿಷನ್ನ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಅವಾಗ ಅವ್ರಿಗೆ ಏನು ಬರುತ್ತೆ, ಆಟೋಮೆಟಿಕ್ಕಾಗಿ ಅವ್ರ ತಲೆಯಲ್ಲಿ ಒಂದು ಯೋಚನೆ ಬರುತ್ತೆ, ಇಲ್ಲ ನಾವೇನು ಹೇಳಬೇಕೋ ಅದಕ್ಕೆ ಉಲ್ಟಾ ಹೇಳಬೇಕು, ಇಲ್ಲಿ ಕಿತಾಪತಿ ಮಾಡಬೇಕು ಅಂತಲೇ ರಕ್ಷಿತಾ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ಒಂದು ಅರ್ಥ ಬರುತ್ತೆ. ಜೊತೆಗೆ ಅವ್ರು ಅವಾಗವಾಗ ಗಿಲ್ಲಿಯೋ ಜೊತೆ ಮಾತಾಡ್ತಿದ್ರಿಂದ ಆ ಥರ ಎಲ್ಲ ಒಂದು ಅರ್ಥ ಬರುತ್ತೆ. ಅದಕ್ಕೆ ಅವ್ರು ತಮಾಷೆ ಮಾಡೋಕ್ಕೆ ಹೋದ್ರೂ ಸಹ ಇಲ್ಲಿ ಆ ವಿಷಯಗಳು ಸೀರಿಯಸ್ ಆಗ್ತಾ ಹೋಗುತ್ತೆ. ಎಷ್ಟೋ ಸರಿ ಎಪಿಸೋಡ್ ನಡೆಯೋವಾಗ ನೀವು ನೋಡಬಹುದು, ರಕ್ಷಿತಾ ಅವ್ರ ಕಾನ್ಸಂಟ್ರೇಷನು ಮನೆ ಒಳಗಡೆ ಕೂತಿರುವಂತಹ ಸೇಫ್ ಕಂಟೆಸ್ಟೆಂಟ್ಗಳ ಮೇಲೇ ಇರುತ್ತೆ. ಅವಾಗ ಏನು ಮಾಡ್ತಾರೆ, ಗಿಲ್ಲಿಯವರು ಒಳಗಡೆ ಹೇಳ್ಕೊಡ್ತಿರ್ತಾರೆ, ಹೋಗು ಹೋಗು ಬೈಯಿ ಬೈಯಿ ಅಂತ. ಬಟ್ ಅವ್ರು ಅದನ್ನು ನೋಡ್ತಿರಲ್ಲ ಆ್ಯಕ್ಚುಲಿ. ಅಲ್ಲಿ ಬೇರೆ ಯಾರ್ದಾದ್ರೂ ಹೆಸರುಗಳನ್ನ ತಗೋಬಹುದಾ ಅಂತ ಅವರು ಯೋಚನೆ ಮಾಡೋದಕ್ಕೂ ಕೂಡ ನೋಡಿರ್ಬಹುದು. ಯಾಕಂದರೆ ಅಷ್ಟೊಂದು ಜನ ಇರೋದ್ರಿಂದ ನಾನು ಯಾರನ್ನಾದ್ರೂ ಮಿಸ್ ಮಾಡ್ತಿದ್ದೀನಾ, ಯಾರನ್ನಾದ್ರೂ ಸೇಫ್ ಮಾಡಬೇಕಾಗಿರೋಂಥ ಕಂಟೆಸ್ಟೆಂಟ್ನ, ಅಥವಾ ಅಲ್ಲಿ ವೀಕ್ ಇರೋವಂಥವ್ರನ್ನ ನಾನು ಯಾರಾದರೂ ಐಡೆಂಟಿಫೈ ಮಾಡೋದ್ರಲ್ಲಿ ರಾಂಗ್ ಮಾಡಿದ್ದೀನಾ ಅಂತ ಯೋಚನೆ ಮಾಡ್ತಿರ್ಬೋದೇನೋ ಆ ಕಂಟೆಸ್ಟೆಂಟ್ಗಳನ್ನ ನೋಡಿ ಅವರು. ಆ ಥರನೂ ಇದೆ ಅನಿಸುತ್ತೆ. ಬಟ್ ಕಾಣಿಸ್ತಿದ್ದು ಹೇಗೆ ಎಲ್ರಿಗೂ ಅಂತಂದರೆ, ಗಿಲ್ಲಿ ಅವ್ರು ಹೇಳ್ಕೊಡ್ತಿರೋದನ್ನ ಆ ಕಡೆಯಿಂದ ಏನೋ ಒಂದು ಹಿಂಟ್ ಕೊಡ್ತಿದ್ದಾರೆ, ಅದನ್ನು ನೋಡಿ ರಕ್ಷಿತಾ ಅವ್ರು ಈ ಕಡೆ ತೀರ್ಮಾನ ಮಾಡ್ತಿದ್ದಾರೆ ಅನ್ನೋ ಥರ ಕಾಣಿಸ್ತಿತ್ತದು. ಬಟ್ ಎಲ್ಲರ ಹೆಸರುಗಳನ್ನ ಜ್ಞಾಪಕ ಇಟ್ಕೊಳಕ್ಕಾಗತ್ತೆ? ಇವಾಗ ಒಂದ್ಸರಿ ನಾವು ಜ್ಞಾಪಿಸ್ಕೊಂಡ್ರೆ ಬಿಗ್ ಬಾಸ್ ಮನೇನ ಎಲ್ಲರ ಹೆಸರು ಒಟ್ಟಿಗೆ ಜ್ಞಾಪಕ ಬರಲ್ಲ. ಯಾರಾದ್ರೂ ಹೆಸರು ಬಿಟ್ವಾ ಅಂತ ನಾವು ಇನ್ನೊಂದ್ಸರಿ ಆ ಹೆಸರುಗಳನ್ನೆಲ್ಲ ರೀಕಾಲ್ ಮಾಡ್ಕೊಂಡು ನೋಡ್ಕೊತೀವಿ. ಸೊ ಅದೇ ಥರ ರಕ್ಷಿತ್ ಅವರು ಕೂಡ ಮಾಡಿರಬಹುದು. ಒಳಗಡೆ ಇರೋರಲ್ಲಿ ಯಾರು ಜಾಸ್ತಿ ವೀಕ್ ಇದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಒಬ್ಬೊಬ್ಬರನ್ನೇ ನೋಡಿ ನೋಡಿ ಅವ್ರು ಐಡೆಂಟಿಫೈ ಮಾಡ್ತಾ ಇರ್ಬೋದು. ಅದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಸುತ್ತೆ. ಬಟ್ ಸ್ಟಿಲ್ ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಷ್ಟೇ ಅದು. Because Rakshit ಅವ್ರು ಏನು ಆಟ ಆಡ್ತಿದ್ದಾರೆ ಅದೇ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅವ್ರಿಗೆ ಗಿಲ್ಲಿಯವ್ರ ಇನ್ಪುಟ್ಟು ಬೇಕಾಗೋದಿಲ್ಲ. ಆ್ಯಂಡ್ ಗಿಲ್ಲಿಯವರು ಸುಮ್ಮನೆ ಆ ಥರ ಎಲ್ಲ ತಮಾಷೆ ಮಾಡೋಂಥದ್ದು ಏನೋ ಅವಶ್ಯಕತೆ ಇರಲಿಲ್ಲ. ಅವ್ರು ಸುಮ್ಮನೆ ಎಲ್ಲರದ್ದು ಕಾಲು ಎಳಿತಾರಲ್ಲ, ಅದೇ ಥರ ಮಾಡಿದ್ದು ಅಷ್ಟೇ. ಅದು ಎಲ್ರಿಗೂ ಎವಿಡೆಂಟಾಗಿ ಗೊತ್ತಿದೆ, ಏನು ಹೇಳ್ಕೊಟ್ಟಿಲ್ಲ ಅನ್ನೋಂಥದ್ದು. ಬಟ್ ಕೆಲವೊಂದಷ್ಟೇನೋ ಅವ್ರ ಫ್ಯಾನ್ಸಿಗೆ ಸ್ವಲ್ಪ ಬೇಜಾರಾಗ್ಬೋದು ಇದನ್ನು ನೋಡಿದಾಗ. ಬಟ್ ಸ್ಟಿಲ್ ನೋ ಪ್ರಾಬ್ಲಮ್, ಏನಾಗುತ್ತೆ ಅದು ಒಳ್ಳೇದಕ್ಕೆ ಆಗುತ್ತೆ. ಮಾತಾಡೋಂಗಿದೆ, ಇದ್ರ ಬಗ್ಗೆ ಕೂಡ ಮಾತಾಡಬಹುದು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಲಾಸ್ಟ್ ವೀಕಿಂದ ಧ್ರುವಂತ್ ಅವ್ರ ಬಗ್ಗೆ ಮಾತಾಡ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. Because ಸುಮಾರು ಸ್ಟೇಟ್ಮೆಂಟ್ಗಳನ್ನ ಧ್ರುವಂತ್ ಅವ್ರು ಕೂಡ ಮಾಡಿದ್ದಾರೆ. ಅದು ಈ ವೀಕಲ್ಲೂ ಕಂಟಿನ್ಯೂ ಆಯಿತು. ಅವ್ರ ಬಗ್ಗೆನೂ ಮಾತಾಡೋಂಥ ವಿಷಯಗಳಿರುತ್ತೆ. ಆ್ಯಂಡ್ ಜಾನ್ವಿ ಅವ್ರು ಹೇಳ್ತಾರೆ, ಕಲರ್ಸ್ ಅವರು ನನ್ನನ್ನು ಸೇವ್ ಮಾಡ್ತಾ ಇದ್ದಾರೆ, ಒಂದಷ್ಟು ಜನನ ಸೇವ್ ಮಾಡ್ತಿರ್ತಾರೆ. ಆಮೇಲಿಂದ ನಾ ಇನ್ನೊಂದು ಅಶ್ವಿನಿ ಅವರು ಒಂದು ಸ್ಟ್ರಾಂಗ್ ಅಲಿಗೇಷನ್ ಮಾಡ್ತಾರೆ, ನಾವಿಬ್ಬರು ಮೈಕ್ ತೆಗೆದು ಮಾತಾಡ್ಕೊಂಡ್ವಿ, ಜಗಳಾಡಿರೋ ಥರ ನಾಟಕ ಮಾಡಿದ್ವಿ ಅಂತೆಲ್ಲ. ಅದ್ರ ಬಗ್ಗೆನೂ ಕೂಡ ಮಾತಾಡುವಂಥ ಚಾನ್ಸಸ್ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾಳು ಅವ್ರ ಬಗ್ಗೆ ಮಾತಾಡುವಂಥದ್ದು ಕೂಡ ಇದೆ. ಯಾಕಂದರೆ ಅವರು ರೈಟಾಗಿ ಡಿಸಿಷನ್ ತಗೊಂಡ್ರಾ ಇಲ್ವಾ, ಸುದೀಪ್ ಸರ್ ಕಣ್ಣಿಗೆ ಅದು ಯಾವ ಥರ ಕಾಣಿಸ್ತಾ ಇದೆ, ಆ ನೀರುಗಳೆಲ್ಲ ಎರಚಿದ್ದು ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಅದೇ ಒಂದು ರೀಸನಿಂದ ಅವರು ಇವತ್ತು ಕಳಪೆಯಲ್ಲಿದ್ದಾರೆ, ಕರೆಕ್ಟಾಗಿ ರೀಸನ್ಗಳನ್ನ ಕೊಟ್ಟಿಲ್ಲ ಅಂತ ಅನ್ನೋದು. ಅವ್ರ ತಲೇಲಿ ಏನಿತ್ತು ಆ ಡಿಸಿಷನ್ ಕರೆಕ್ಟಾಗಿದೆ, ಬಟ್ ಎಕ್ಸ್ಪ್ರೆಸ್ ಮಾಡೋ ರೀತಿ ಆ್ಯಂಡ್ ಅದನ್ನು ರೀಸನ್ಗಳಲ್ಲಿ ಅವರು ಮಾತಾಗಿ ಹೇಳೋಂಥ ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಮಾಡುವವರು ಎಡ್ಬುದ್ರು ಅನ್ನೋದು ಮನೆಯವರೆಲ್ಲ ಹೇಳ್ತಾ ಇದ್ದಾರೆ. ಅದನ್ನು ಸುದೀಪ್ ಸರ್ ಯಾವ ಥರ ತೊಗೊಳ್ತಾರೆ. ಆ್ಯಂಡ್ ಅವರು ಕ್ಯಾಪ್ಟನ್ಸಿ ಅಂತ ಬಂದಾಗ ನನ್ನ ಪ್ರಕಾರ ತುಂಬ ಚೆನ್ನಾಗಿ ಮಾಡಿದ್ರು. ಅದೊಂದು ಟಾಸ್ಕಲ್ಲಿ ಅವ್ರು ರೀಸನ್ ಕೊಡೋದನ್ನು ಸರಿಯಾಗಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಿಲ್ಲ ಅಷ್ಟೇ ಅವ್ರಿಗೆ ರೀಸನ್ ಬಿಟ್ಟರೆ. ತುಂಬ ಚೆನ್ನಾಗಿ ಕ್ಯಾಪ್ಟನ್ಸಿನ ಮಾಡಿದ್ರು ಅವರು. ಗಿಲ್ಲಿ ಅವ್ರ ಹತ್ರ ಕೆಲಸ ಮಾಡಿಸೋದಿರ್ಬೋದು, ಮನೆಯವರೆಲ್ಲ ಹಾಲು ಕದ್ದಾಗ ಅವ್ರ ಮೇಲೆ ಒಂದು ಗಮನ ಇಟ್ಟಿರ್ತಾರೆ ಅವರು. ರಕ್ಷಿತಾ ಕೂಡ ಹೇಳ್ತಾರೆ, ನೀನು ನೋಡ್ಕೋ ಸ್ವಲ್ಪ ಅಂತ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಆಟಗಳು ಬಂದಾಗ ತುಂಬ ಚೆನ್ನಾಗಿ ಆಡಿಸಿದ್ರು. ಅವ್ರದ್ದೇನು ಡಿಸಿಷನ್ ಇತ್ತು ಅದನ್ನು ಅವ್ರು ತೊಗೊಂಡ್ರು. ಆ್ಯಂಡ್ ಒಮ್ಮತ ಡಿಸೈಡ್ ಆಗಬೇಕಾದ್ರೆ ಅವರೆಲ್ಲೂ ಹೋಗಿ ಟೀಮ್ಗಳಿಗೆ ತೊಂದರೆ ಮಾಡೋಂಥ ಕೆಲಸನ ಮಾಡಲಿಲ್ಲ. ಅವ್ರ ಪಾಡಿಗೆ ಅವ್ರ ಹಿಂದೆ ನಿಂತ್ಕೊಂಡ್ರು.
ಇವ್ರ ಟೀಮ್ಗಳಿಗೆ ಡಿಸೈಡ್ ಮಾಡಲಿ ಅಂತ ಬಿಟ್ಟರು. ಸೊ ಎಲ್ಲೆಲ್ಲಿ ಕ್ಯಾಪ್ಟನ್ ಕೆಲಸಗಳನ್ನ ಅವ್ರು ಮಾಡಬೇಕು ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರು ಏನೇನು ಕೆಲಸ ಕೊಟ್ಟರು ಅದನ್ನೆಲ್ಲ ಕರೆಕ್ಟಾಗಿ ಮಿಕ್ತವರೆಲ್ಲ ಮಾಡಿದ್ದಾರೆ ಇಲ್ವಾ ಅನ್ನೋದನ್ನು ತುಂಬ ಚೆನ್ನಾಗಿ ಮಾನಿಟರ್ ಮಾಡಿದ್ದಾರೆ. ಸೊ ಒಬ್ಬ ಕ್ಯಾಪ್ಟನ್ ಆಗುವಂಥ ಅರ್ಹತೆ ಜನಗಳ ಪ್ರಕಾರ ಮಾಡೋರ್ಗಿತ್ತು ಅಂತ ಹೇಳಿದ್ದನ್ನು ಅವ್ರು ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಬಟ್ ಅದೊಂದೇ ಒಂದು ರೀಸನ್ ಇಟ್ಕೊಂಡು ಈ ಥರ ಎಲ್ಲ ನೀರನ್ನು ಎರಚುವಾಗ ನನಗೆ ಕರೆಕ್ಟಾಗಿರುವಂಥ ರೀಸನ್ನ ನೀವು ಕೊಟ್ಟಿಲ್ಲ ಅಂತೆಲ್ಲ ಸುಮಾರು ಮಾತುಗಳು ಬಂತು. ಸೊ ಅದ್ರ ಬಗ್ಗೆನೂ ಮಾತಾಡೋವಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ಒಂದು ಅಬ್ಸರ್ವ್ ಮಾಡಿದ್ರೆ ಕಾವ್ಯ ಅವರು ತುಂಬ ಶಾರ್ಪಾಗಿ ಯೋಚನೆ ಮಾಡಿ ಧ್ರುವಂತವ್ರ ಬಗ್ಗೆ ವಿಷಯ ಕೆದಕ್ತಾರೆ. ರಾಶಿಕಾ ಅವ್ರ ಮೇಲೆ ಈ ಥರ ಎಲ್ಲ ಮಾತಾಡಿದ್ರು ಅಂತ ಅಂದ್ಬಿಟ್ಟು ಮೇನ್ ಜಗಳ ಧ್ರುವಂತವ್ರದ್ದು ಸ್ಟಾರ್ಟ್ ಆಗಿ ಅದು ಒಂದು ರೀಸನ್ ಆಗುತ್ತೆ. ಅದೇ ಕಾವ್ಯ ಅವ್ರನ್ನ ಕನ್ಸಿಡರ್ ಮಾಡ್ಕೊಂಡ್ರೆ ರಕ್ಷಿತ್ ಅವರು ಒಂದು ಸ್ಟ್ಯಾಂಡ್ ತೊಗೊಂಡ್ರಲ್ಲ, ಇದನ್ನ ನಾನು ಈ ಕಡೆ ಬರೋವಂಥ ಅವಕಾಶನ ರಘು ಅವ್ರಿಗೆ ಕೊಡ್ತೀನಿ, ಇಲ್ಲಿಂದ ಹೋಗೋ ಅವಕಾಶನ ಸುದಿ ಅವ್ರಿಗೆ ಕೊಡ್ತೀನಿ ಅಂತಂದಾಗ ಅಲ್ಲಿ ನೀನು ತಪ್ಪು ಮಾಡಿದೀಯಾ ಅಂತ ಕರೆಕ್ಟಾಗಿ ಹೋಗಿ ಅವ್ರನ್ನ ಪಾಯಿಂಟ್ ಮಾಡ್ತಾರೆ. ಆ್ಯಂಡ್ ಇನ್ನೂ ಒಂದು ವಿಚಾರ ಅಂತಂದರೆ ಜಾನ್ವಿ ಅವರು ನನಗೆ ಕಲರ್ಸ್ ಅವ್ರ ಕಡೆಯಿಂದ ಸಪೋರ್ಟ್ ಇದೆ, ಕಲರ್ಸ್ ಅವರು ನಮ್ಮನ್ನು ಎಲ್ಲೋ ಒಂದು ಕಡೆ ಪುಷ್ ಕೊಡ್ತಿದ್ದಾರೆ ಅನ್ನೋಂಥ ಒಂದು ಸ್ಟೇಟ್ಮೆಂಟ್ ಬಂದಾಗ ಆಡಿಯನ್ಸ್ಗೆ ಅದು ರಾಂಗ್ ಆಗಿ ರೀಚ್ ಆಗುತ್ತೆ. ನೀವು ಈ ಥರ ಹೇಳೋವಂಥದ್ದು ಅಂದರೆ ಅರ್ಥ ಏನು, ವೋಟ್ಸ್ಗಳಿಗೆ ಬೆಲೆ ಇಲ್ಲ, ಚಾನಲ್ ಅವರೇ ಎಲ್ಲ ಡಿಸೈಡ್ ಮಾಡಿಬಿಟ್ಟು ನಮಗೆ ಯಾರು ಬೇಕೋ ಅವ್ರನ್ನ ಉಳಿಸ್ಕೊಳ್ತಾ ಇದ್ದೀವಿ, ನಾವೆಲ್ಲರೂ ಕಲರ್ಸಿಂದನೇ ಬಂದಿರೋದ್ರಿಂದ ನೀವು ಆ ಥರ ಒಂದು ಸ್ಟೇಟ್ಮೆಂಟ್ ಮಾಡೋದು ತಪ್ಪಾಗುತ್ತೆ ಅಂತ ಕಾವ್ಯ ಅವರು ಎಲ್ಲಿ ಕರೆಕ್ಟಾಗಿ ಹೇಳಬೇಕೋ ಅಂಥ ಕಡೆ ಪಾಯಿಂಟ್ ಔಟ್ ಕೂಡ ಮಾಡಿದ್ದಾರೆ. ಇಲ್ಲಿ ಅವರ ಒಂದು ಇಂಟೆಲಿಜೆನ್ಸ್ನ ಅಪ್ರಿಷಿಯೇಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆ್ಯಂಡ್ ಅದೇ ಕಾವ್ಯ ಆ್ಯಂಡ್ ಸ್ಪಂದನ ಕೂಡ ಈ ಸಾರಿ ರಕ್ಷಿತ್ ಅವ್ರ ವಿರುದ್ಧ ತಿರುಗಿದ್ದಾರೆ. ಯಾಕಂದರೆ ಕಳಪೆನ ರಕ್ಷಿತ್ ಅವ್ರ ಹೆಸರಿಗೆ ಸಜೆಸ್ಟ್ ಮಾಡ್ತಾರೆ. ಏನಾಯಿತು ಅವ್ರ ಮಧ್ಯದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅದು ಕೂಡ ಗೊತ್ತಿಲ್ಲ. ಮೇ ಬಿ ರಕ್ಷಿತ್ ಅವರು ಎಲ್ಲೊಂದು ಕಡೆ ಶೈನ್ ಆಗ್ತಿರೋದು ಅವ್ರಿಗೆ ಇಷ್ಟ ಆಗಲಿಲ್ವೋ ಏನೋ ಗೊತ್ತಿಲ್ಲ. ಇದೆಲ್ಲ ಇರುತ್ತೆ. ಯಾಕೆಂದರೆ ಒಂದು ಮನೆಯಲ್ಲಿ ಎಲ್ಲರೂ ಆಡೋಕ್ಕೆ ಬಂದಿರೋದ್ರಿಂದ ಜೊತೆಗಿರೋವಂಥವ್ರು ಸ್ವಲ್ಪ ಹೈಲೈಟ್ ಆದಾಗ ಮಿಕ್ತವ್ರಿಗೆ ಬೇಜಾರಾಗೋದು ತುಂಬಾ ಸಹಜ. ಮೇ ಬಿ ಅದಕ್ಕೆ ಅವ್ರು ಆ ಥರ ರಿಯಾಕ್ಟ್ ಮಾಡಿರಬಹುದೇನೋ, ಅಥವಾ ಆ ಒಂದು ಜಾಗದಲ್ಲಿ ರಕ್ಷಿತ್ ಅವ್ರ ಜೊತೆಗೆ ಏನೋ ಒಂದು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಹುದೇನೋ, ಅದರಿಂದ ಕೂಡ ಅವ್ರ ಹೆಸರನ್ನ ತಗೊಂಡಿರಬಹುದು ಅಂತ ಅನಿಸುತ್ತೆ. ನೆಕ್ಸ್ಟು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆದಂಥ ವಿಷಯ ಏನಪ್ಪ ಅಂತಂದರೆ ಸ್ಪಂದನ ಅವರು ಮೋಸದಾಟನ ಆಡಿದ್ದಾರೆ ಅಂತ ಅಂದ್ಬಿಟ್ಟು ಆ ಟಿಕ್ ಟ್ಯಾಕ್ ಟು ಆಟ ಬಂದಾಗ ಟೈರ್ ಎತ್ಕೊಂಡೋಗಿ ಇಡಬೇಕಾಗುತ್ತಲ್ಲ, ಆ ವಿಷಯದಲ್ಲಿ ಮೋಸ ಮಾಡಿದ್ದಾರೆ, ಆ ಥರ ಆಡಬಾರ್ದಿತ್ತು ಅಂತ ಒಂದಷ್ಟು ಜನ ಹೇಳ್ತಾ ಇದ್ರು. ಅದ್ರ ಬಗ್ಗೆನೂ ಮಾತಾಡಬಹುದು ಅಂತ ಅನ್ಸುತ್ತೆ. ಆ್ಯಂಡ್ ನಾಮಿನೇಷನ್ಗೆ ಸೀದಾ ರಕ್ಷಿತಾ ಜೊತೆಗೆ ತುಂಬ ಚೆನ್ನಾಗಿ ಬಾಂಡ್ ಕ್ರಿಯೇಟ್ ಮಾಡ್ಕೊಂಡಿದ್ದಂಥ ರಘು ಸರ್ನ ರಕ್ಷಿತಾ ಅವ್ರು ತೊಗೊಂಡೋಗಿ ಆ ಒಂದು ನಾಮಿನೇಷನ್ ಟೀಮಲ್ಲಿ ಹಾಕ್ಬಿಡ್ತಾರೆ. ಅದರಿಂದ ರಘು ಸರಿಗೆ ಪ್ಲಸ್ಸೇ ಆಗಿ ಮತ್ತೊಂದು ಸರಿ ಕ್ಯಾಪ್ಟನ್ ಆಗಿದ್ದಾರೆ. ಅದ್ರ ಬಗ್ಗೆ ಕೂಡ ಮಾತಾಡಬಹುದು. ಹೀಗೇ ನೋಡ್ತಾ ಹೋದರೆ ಸುಮಾರು ವಿಷಯಗಳ ಬಗ್ಗೆ ಮಾತಾಡಬಹುದು. ಯಾಕಂದರೆ ಒಂದು ವೀಕಲ್ಲಿ ಅಷ್ಟೊಂದು ಕಾಂಟೆಂಟ್ ಇದೆ, ಪ್ರತಿಯೊಬ್ಬರ ಬಗ್ಗೆನೂ ಮಾತಾಡಬೇಕಾಗತ್ತೆ. ಇವಾಗ ಪ್ರತಿಯೊಬ್ಬರ ಬಗ್ಗೆನೂ ಆ ಥರ ಮಾತಾಡೋಕೆ ಹೋದರೆ ಮಿನಿಮಮ್ ಒನ್ ಅವರ್ ಬೇಕಾಗುತ್ತೆ. ಸೊ ಎಷ್ಟು ಟಾಪಿಕ್ನ ಅವ್ರು ಅಟೆಂಡ್ ಮಾಡ್ಬೋದು, ಎಷ್ಟು ಟಾಪಿಕ್ನ ಬಿಡ್ಬೋದು. ಸೊ ಎಲ್ಲದಕ್ಕೂ ನಾವು ಸುದೀಪ್ ಸರ್ ಮಾತಾಡಿಲ್ಲ, ಸುದೀಪ್ ಸರ್ ಮಾತಾಡಿಲ್ಲ, ಸುದೀಪ್ ಸರ್ ಮಾತಾಡಿಲ್ಲ ಆ ಥರ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ. ಯಾವ ಒಂದು ವಿಚಾರಗಳಿಗೆ ಜಾಸ್ತಿ ತೂಕ ಇದೆ ಅಂತ ಅನ್ಸುತ್ತೋ ಮೇ ಬಿ ಅವ್ರು ಅದನ್ನು ಚೂಸ್ ಮಾಡ್ಕೊಂಡಿರ್ಬೋದು. ಯಾವ್ಯಾವುದನ್ನ ಮಾತಾಡಬಹುದು ಅದನ್ನು ಮಾತಾಡ್ತಾರೆ. ಫಾರ್ ಎಕ್ಸಾಂಪಲ್ ಇವಾಗ ಒಂದು ಎಸ್ ಆರ್ ನೋ ಟಾಸ್ಕ್ ಆಡಿಸ್ತಿರ್ತಾರೆ, ಅಥವಾ ಏನೋ ಒಂದು ಕೆಲವೊಂದಷ್ಟು ಕ್ವಶನ್ಗಳನ್ನ ಕೇಳಿ ಒಬ್ಬೊಬ್ಬ ಕಂಟೆಸ್ಟೆಂಟ್ಗಳನ್ನ ಮಾತಾಡಿಸ್ತಾ ಇರ್ತಾರೆ. ಅಲ್ಲಿ ಯಾರೋ ಒಬ್ಬರು ತಾವಾಗ ತಾವೇ ಏನೋ ಒಂದು ವಿಷಯ ಹೇಳ್ತಾರೆ. ಆ ವಿಷಯ ಹೇಳಿದಾಗ ಏನು ಮಾಡ್ತಾರೆ ಇವ್ರು ಅದೇ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ಕೊತಾರೆ. ಸೊ ಅದೇ ವಿಷಯ ಮಾತಾಡ್ಕೊಂಡು ಒಂದು ಅವರ್ ಎರಡು ಅವರ್ ಹೋಗಿರುತ್ತೆ. ಅದನ್ನು ಕೂಡ ತಂದಿವರು ಕಿಚ್ಚನ ಪಂಚಾಯತಿಲಿ ಇದು ನಡೀತು ಅಂತ ಹಾಕಿರ್ಬೋದು. ಸೊ ಈ ವಾರ ಕಂಟೆಸ್ಟೆಂಟ್ಗಳೇ ಈ ಒಂದು ಪರ್ಟಿಕ್ಯುಲರ್ ಟಾಪಿಕ್ನ ಟಚ್ ಮಾಡಿದಾಗ ಇದ್ರ ಬಗ್ಗೆನೇ ಮಾತಾಡೋಣ ಅಂತ ಸುದೀಪ್ ಸರ್ಗೂ ಅನಿಸಿ ಅದನ್ನು ಕೂಡ ಮಾತಾಡಿರ್ಬೋದು. ಹಾಗಂತ ಅರ್ಥ ಮಿಕ್ಕಿದವ್ರು ಏನೇನು ಮಾಡಿದಾರೆ ಅದನ್ನು ನೋಡಿಲ್ಲ ಅಂತಲ್ಲ, ಅಥವಾ ಅದರ ಬಗ್ಗೆ ಮಾತಾಡೋದಿಲ್ಲ ಅಂತ ಅಲ್ಲ. ಅಥವಾ ಈ ಒಂದು ಕಿಚ್ಚನ ಪಂಚಾಯತಲ್ಲಿ ಬರೀ ಗಿಲ್ಲಿ ಮತ್ತು ರಕ್ಷಿತಂಗೆ ಬೈಯೋದೇ ಒಂದು ಎಪಿಸೋಡ್ ಆಗುತ್ತಾ? ಆ ಥರನೂ ಇಲ್ಲ, ಬೇರೆದು ಮಾತಾಡಿರ್ಬೋದು. ಇದು ಬರೀ ಪ್ರೋಮೋ ಅಷ್ಟೇನೆ, ಎಪಿಸೋಡ್ ಬೇರೆ ಥರನೂ ಹೋಗಿರ್ಬೋದು, ಮಿಕ್ಕಿದ್ರ ಬಗ್ಗೆನೂ ಮಾತಾಡಿರಬಹುದು. ಸೊ ವೆಯ್ಟ್ ಮಾಡಿ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಸುದೀಪ್ ಸರ್ ಯಾವ್ಯಾವ ಟಾಪಿಕ್ಗಳ ಬಗ್ಗೆ ಮಾತಾಡ್ತಾರೆ ಅಂತ. Because last time ನಡೆಸಿದಂಥ ಕಿಚ್ಚನ ಪಂಚಾಯತಿ ನಂಗೆ ತುಂಬಾ ಇಷ್ಟ ಆಗಿತ್ತು. ಒಂದೊಂದಕ್ಕೂ ಸಹ ತುಂಬ ವೀಟಿಗಳನ್ನೆಲ್ಲ ಪ್ರೂಫಾಗಿ ಇಟ್ಕೊಂಡು ಮಾತಾಡಿದ್ರು. ಈ ಸರಿ ಯಾವ ಥರ ನಡೆಸ್ಕೊಡ್ತಾರೆ ಅಂತ ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ಯಾವ್ಯಾವ ವಿಷಯದ ಬಗ್ಗೆ ಸುದೀಪ್ ಸರ್ ಮಾತಾಡಿದ್ರು, ಮಾತಾಡಬೇಕಿತ್ತು, ಮಾತಾಡಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಮತ್ತೆ ಮುಂದಿನ ವೀಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. Thank you so much for watching.